Surprise! Happy birthday ಅಣ್ಣ. Hello Karnataka,
Hello Karnataka, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಬ್ಲಾಗ್ ಮಾಡಿ. ಆ್ಯಕ್ಚುಲಿ ತುಂಬ ಬ್ಯುಸಿ ಇದ್ವಿ ನಾನು ಅಮ್ಮು. ಸೊ ಹಾಗಾಗಿ ಯಾವುದು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬಿಡಿ. First of all I'm really sorry, ನಮ್ಮಿಬ್ಬರಿಂದ really ಸಾರಿ, ಯಾವುದು ಬ್ಲಾಗ್ಸ್ ಮಾಡೋಕ್ಕಾಗಿಲ್ಲ.
really sorry.
ಸೊ ಇವತ್ತಿಂದ ಕಂಟಿನ್ಯೂಸ್ ಆಗಿ ಬ್ಲಾಗ್ಸ್ ಬರುತ್ತೆ. ಸೊ ಇವತ್ತು ಏನಪ್ಪ ಸ್ಪೆಷಲ್ಲು ಅಂದರೆ, ಏನಮ್ಮ ನೀನೇನು
ನಮ್ಮ ಅಣ್ಣದು birthday ಟ್ವೆಂಟಿ ಸೆವೆಂತ್, ಸೊ ಅವ್ರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ವಿ. ಟ್ವೆಲ್ ಓ ಕ್ಲಾಕ್ಗೆ cake ಕಟ್ ಮಾಡ್ಸೋಣ ಅಂತ ಹೇಳಿ.
ಅಣ್ಣ ಇನ್ the sense ಇವ್ರ ಅಣ್ಣ ಅಂತಲ್ಲ, ನಮ್ಮ ಭಾವ. ನೀವು ನೋಡಿದ್ರಲ್ಲ ಲಾಸ್ಟ್ ವ್ಲಾಗಲ್ಲಿ, ಇದರಲ್ಲಿ ಹೋಗಿದ್ವಲ್ಲ, ಫಿಲ್ಟರ್ಗೆ ಹೋಗಿದ್ವಲ್ಲ, ಆ ವ್ಲಾಗಲ್ಲಿ ಇದ್ದಾರೆ ಅರ್ಸನ್ ವ್ಲಾಗ್ಸು ಅವ್ರದ್ದು.
ಅರ್ಸನ್ ವ್ಲಾಗ್ಸ್.
ನನ್ನ ನಮ್ಮ ಭಾವದ birthday ಇದೆ.
ಸೊ ಬೇಸಿಕ್ಲಿ ನಮ್ಮ ನಾದ್ನಿ ಗಂಡ ಅಷ್ಟೆ.
ಎಸ್, ಸೊ ಈಗ ಹೋಗ್ತಾ ಇದ್ದೀವಿ. ಹನ್ನೆರಡು ಗಂಟೆಗೆ ಹೋಗಿ ಸರ್ಪ್ರೈಸ್ ಕೊಡಬೇಕು ಅನ್ನೋದು ನಂದು ಅಮ್ಮದು ಪ್ಲ್ಯಾನ್ ಇದೆ ಆ್ಯಕ್ಚುಲಿ. ಸೊ ನೋಡೋಣ ಬನ್ನಿ ಹೆಂಗಿರುತ್ತೆ ಆ ಸರ್ಪ್ರೈಸು, ಹೇಗಿರುತ್ತೆ. ಸೊ ಗಿಫ್ಟ್ ಒಂದು ತೊಗೊಂಡಿದ್ದೀವಿ ಆ್ಯಕ್ಚುಲಿ, ಸಾಯಂಕಾಲನೇ ಪರ್ಚೇಸ್ ಮಾಡಿದೆ ಆ್ಯಕ್ಚುಲಿ. ಸೊ ಅವ್ರಿಗಿನ್ನೂ ಏನೂ ಗೊತ್ತಿಲ್ಲ ಎಕ್ಸಾಕ್ಟಾಗಿ ನಾವು ಬರ್ತಾ ಇದ್ದೀವಿ ಅಂತ. Because ಅವ್ರದ್ದು ನೈಟ್ ಶಿಫ್ಟ್ ಮುಗಿಯೋದು ಒಂದೂವರೆಗೆ, ಹನ್ನೆರಡುವರೆಗೆ ಶಿಫ್ಟ್ ಮುಗಿಯುತ್ತೆ, ಒಂದೂವರೆಗೆ ಮನೆಗೆ ಬರ್ತಾರೆ. ಸೊ ನಾವು one one thirty one forty five ಹೋಗಿ ಸರ್ಪ್ರೈಸ್ ಕೊಡೋಣ ಅಂತ ನಂದು ನಿಮ್ಮದು ಪ್ಲ್ಯಾನು. ಸೊ ನೀವು ನಮ್ಮ ಜೊತೆ ಜಾಯ್ನ್ ಆಗಿ, ಕಮಾನ್ ಹೋಗೋಣ. ಈಗ
ನಾವೀಗ ಆ್ಯಕ್ಚುಲಿ ಹೆಬ್ಬಾಳ್ಗೆ ಹೋಗ್ತಾ ಇದ್ದೀವಿ.
ಹೆಬ್ಬಾಳಿಗೆ ಹೋಗ್ಬೇಕೀಗ, ಆಲ್ಮೋಸ್ಟ್ one hour journey.
ಸೊ ಒಂದು ಲಾಂಗ್ ಡ್ರೈವು ಆಗತ್ತೆ ಹಾಗೆ.
So ಬನ್ನಿ ನಮ್ಮ ಜೊತೆ, ನೀವು ಬನ್ನಿ, ನೀವು ನೋಡಿ, ನೀವು ಸರ್ಪ್ರೈಸ್ ಕೊಡಿ ನಮ್ಮ ಬಾವಾಗೆ. ಬನ್ನಿ ಏನೇನಾಗುತ್ತೆ ನೋಡೋಣ. ಫ್ರೆಂಡ್ಸ್, ಈಗ ಬೈಕಲ್ಲಿ ಹೋಗೋದಾ ಕಾರಲ್ಲಿ ಹೋಗೋದಾ ಕನ್ಫ್ಯೂಷನು. ಸೊ ಆಲ್ರೆಡಿ ಅಮ್ಮು ಹೆಲ್ಮೆಟ್ ಹಾಕೊಂಡ್ಬಿಟ್ಟಿದ್ದಾಳೆ, ಬೈಕಲ್ಲೇ ಹೋಗೋಣ, ಲಾಂಗ್ ಡ್ರೈವ್ ಆಗುತ್ತೆ ಅಂತ. ಬನ್ನಿ ಹೋಗೋಣ ಬೈಕಲ್ಲೇ ಈಗ. ನೀವು ಸಿಕ್ಕಾಪಟ್ಟೆ ಚಳಿ ಇದೆ, ಹೋಗ್ತಾ ಹೋಗ್ತಾ ಹಂಗೆ ಮಾತಾಡಿಕೊಂಡು ಹೆಂಗೋ ಹೆಬ್ಬಾಳ್ ಸೇರಿಕೊಂಡ್ರೆ ಸಾಕು. ನೋಡೋಣ, ಅವ್ರಿಗೊಂದು Surprise ಕೊಡೋಣ, ಏನಾಗುತ್ತೆ ಏನು ಫುಲ್ ಡೀಟೇಲ್ಸ್ ನೋಡಿ ನೀವು ಎಂಜಾಯ್ ಮಾಡಿ.
ಹ್ಞೂ, let's start.
ಬನ್ನಿ ಹೋಗೋಣ.
ಇದು ನಂದು ಗಾಡಿ.
ನೋಡಿ ಇವ್ರದಂತೆ ಗಾಡಿ ಕಾಣಿಸ್ತಾ ಇದೆ ಅನಿಸುತ್ತೆ.
ಇದು ನಂದು ಗಾಡಿ.
ಇವ್ರ ಹೆಸರು say hi.
Hi hi.
ಓ ಕಾಣಿಸಿದ್ರು. ಸರಿ ಫ್ರೆಂಡ್ಸ್, ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ, ಕಮಾನ್. ಸೊ ಹೆಂಗೋ ನೈಸ್ ರೋಡ್ ಹತ್ರ ಬಂದ್ವಿ, ಬಟ್ ಈಗ ಸೀನ್ ಏನು ಗೊತ್ತಾ, ನೈಸ್ ರೋಡಲ್ಲೂ ಹೋಗ್ಬೋದು, ಅದರ್ ನಾವು ಸಿಟಿ I mean like ಈ ಕಡೆ ಸೌತ್ ಎಂಡ್ ಸರ್ಕಲ್ ಹಂಗೂ ಹೋಗ್ಬೋದು. ಬಟ್ ನನ್ನ ಒಪಿನಿಯನ್ ಸಿಟಿ ಒಳಗೆ ಅಂದರೆ ಸೌತ್ ಎಂಡ್ ಸರ್ಕಲ್ ಮೇಲೆ ಹೋಗೋಣ ಅಂತ. ಸೊ ಇಷ್ಟೊತ್ತಲ್ಲಿ NICE road bike not safe ಅಂತ. ಸೊ ದಯವಿಟ್ಟು ನೀವು ಯಾರಾದರೂ ಬೈಕಲ್ಲಿ ಲಾಂಗ್ ಡ್ರೈವ್ ಎಲ್ಲಾದರೂ ಹೋಗ್ತಾ ಇದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ಸೇಫಾಗಿ ಹೋಗಿ ಸೇಫಾಗಿ ಬನ್ನಿ. ಬನ್ನಿ ಹೋಗೋಣ.
Stay safety precautions ಎಲ್ಲ ನೀಟಾಗಿ ತಗೊಂಡು ಲಾಂಗ್ ಡ್ರೈವ್ಸ್ ಹೋಗಿ.
ನೀವು ಏನು ಹಾಕೊಂಡೇ ಇದ್ರೂ ಪರವಾಗಿಲ್ಲ, ಕರೆಕ್ಟಾಗಿ ಚೆನ್ನಾಗಿರೋದು ಒಂದು ಬಟ್ಟೆ, ಒಂದು ಒಳ್ಳೆ ಹೆಲ್ಮೆಟ್ ಹಾಕೊಳ್ಳಿ ದಯವಿಟ್ಟು. Because ನೋಡ್ತಾ ಇದೀವಲ್ಲ ಎವ್ರಿ ಡೇ. ಸೊ ದಯವಿಟ್ಟು ನಿಮಗೋಸ್ಕರ ನಿಮ್ಮ ಮನೇಲಿ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ದಯವಿಟ್ಟು ಸೇಫ್ಟಿ ಮೆಷರ್ಸ್ ಇಂಪಾರ್ಟೆಂಟ್. ಹೌದು
ಡ್ರೈವ್ ಸೇಫ್.
ಅಷ್ಟೇ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ.
ಸೊ ಫ್ರೆಂಡ್ಸ್, ನಾವೀಗ ಜಯನಗರಲ್ಲಿ ಇದ್ದೀವಿ, ಜಯನಗರ ಫೋರ್ತ್ ಬ್ಲಾಕಲ್ಲಿ. ಸೊ ನೋಡಿ, ಈ ಟೈಮಲ್ಲೇ ಅನ್ಕೊಂತೀವಿ ಎಷ್ಟು ಕಾಮಾಗಿರೋದು ಜಯನಗರಲ್ಲಿ. ಬೆಳಗ್ಗೆ ಎಲ್ಲ ಬಂದರೆ ಫುಲ್ ರಶ್ ಇರುತ್ತೆ, ಟ್ರಾಫಿಕ್ ಜಾಸ್ತಿ,
ಫುಲ್ ಖಾಲಿ, ಫುಲ್ ಖಾಲಿ ಖಾಲಿ.
ಫುಲ್ ಖಾಲಿ ಖಾಲಿ. ಇಷ್ಟು ಪೀಸ್ ಆಗಿ ಇಷ್ಟು ಕಾಮಾಗಿ ನೋಡಬೇಕು ಅಂದರೆ eleven o'clock ten o'clock ಮೇಲೆ ಬನ್ನಿ ಜಯನಗರ್ಗೆ. ಸೊ ನೋಡಿ ಎಷ್ಟು ಕಾಮಾಗಿದೆ
ಜಯನಗರ್ ಖಾಲಿ ಬೇಕು ಅಂದ್ರೆ ಇಷ್ಟೊತ್ತಿಗೆ, ಶಾಪ್ಸ್ ಬೇಕು ಅಂದ್ರೆ ಬೆಳಗ್ಗೆ.
ಅಷ್ಟೇ. ಬಟ್ ಶಾಪ್ಸ್ ಏನೂ ಓಪನ್ ಇರಲ್ಲ, ಶಾಪಿಂಗ್ ಏನೂ ಮಾಡೋಕ್ಕಾಗಲ್ಲ, ಜಸ್ಟ್ ಒಂದು ವ್ಯೂಗೆ ಅಷ್ಟೇ, ಫುಲ್ ಕಾಮ್ನೆಸ್ಗಾಗಿ. ನೋಡಿ ಫುಲ್ ಖಾಲಿ ಖಾಲಿ ಇದೆ ರೋಡ್ಸು, ಹೋಟೆಲ್ಸ್ ಓಪನ್ ಇದೆ, ಶಾಪ್ಸ್ ಎಲ್ಲ ಕ್ಲೋಸ್ ಬಂದ್. ಸೊ ಈಗ ಟೈಮ್ ಟೆನ್ ತರ್ಟಿ ಆಗಿದೆ. ಇನ್ನು ನಮ್ಗೊಂದು ಫಾರ್ಟಿ ಮಿನಿಟ್ಸ್ ಬೇಕು ಹೋಗೋದಕ್ಕೆ. So will reach soon.
ಈಗ ಆಲ್ಮೋಸ್ಟ್ ಬಂದಿದ್ದೀವಿ, ಅಂದ್ರೆ ಅರ್ಧ ಬಂದಿದ್ದೀವಿ ಅಷ್ಟೇ. ಲಾಲ್ಬಾಗ್ ಹತ್ರ ಬಂದಿದ್ದೀವಿ. ಯಾವ ಗೇಟು ಅಂತ ಕಮೆಂಟ್ ಮಾಡಿ ನೋಡೋಣ, ತೋರಿಸ್ತೀನಿ ನೋಡಿ. ಇಲ್ಲೇ ಮೆಟ್ರೋ ಸ್ಟೇಷನ್ ಇದೆ. ಸೊ ಯಾವ ಲಾಲ್ಬಾಗ್ ಗೇಟು ಅಂತ ಕಮೆಂಟ್ ಮಾಡಿ ನೋಡೋಣ. ಒಂದವ ಇನ್ನೂ ಬೇಕು, ಒಂದು ತರ್ಟಿ ಫಾರ್ಟಿ ಮಿನಿಟ್ಸ್ ಆಗುತ್ತೆ ಹೋಗುತ್ತೆ. ಬನ್ನಿ ಹೋಗೋಣ, ಹೋಗಿ ಒಂದು ಸರ್ಪ್ರೈಸ್ ನೋಡೋಣ ಹೆಂಗಿರುತ್ತೆ ಏನು ಏನಮೋ.
Yes,
so ನಮಗೂ ಏನು ಪ್ಲಾನ್ಸ್ ಏನೂ ಇಲ್ಲ, ಹೋಗ್ತಾ ಇದೀವಿ ಅಷ್ಟೇ. ಹೋಗೋಣ, ಹೋಗ್ಬಿಟ್ಟು ಒಂದು ಸರ್ಪ್ರೈಸ್ ಕೊಡೋಣ, ಗಿಫ್ಟ್ ತಗೊಂಬಿಟ್ಟು
so reactions ಹೇಗಿದೆ ಅಂತ ನೋಡೋಣ, ಹೇಗಿರುತ್ತೆ ಅಂತ.
ನೋಡೋಣ ಬನ್ರಿ. ಇಷ್ಟೊಂದಲ್ಲೂ ಟ್ರಾಫಿಕ್ ಗುರು ನೋಡ್ರಿ, ಇವಾಗ ಬಿಟ್ಟು ಟ್ರಾಫಿಕ್. ಬನ್ರಿ.
ಹಾ, ಈಗ ಟೌನ್ ಹಾಲ್ ಹತ್ರ ಇದ್ದೀವಿ. ಫುಲ್ ಟ್ರಾಫಿಕ್ ನೋಡಿ, ಎಷ್ಟು ಟ್ರಾಫಿಕ್ ಇದೆ, ಬ್ಲಾಕ್ ಆಗಿದೆ ಇಷ್ಟೊತ್ತಲ್ಲೂ ಟ್ರಾಫಿಕ್.
ರಾತ್ರಿ ಹೊತ್ತು ಯಾರೂ ನಿದ್ದೆ ಮಾಡಲ್ಲ ಅನ್ಸುತ್ತೆ ಪ್ರಾಬಬ್ಲಿ,
ಹ್ಮ್
ಮಾಡ್ತಾರೆ ಕೆಲವರು. ಫ್ರೆಂಡ್ಸ್, ಈಗ ಮೈಸೂರು ಬ್ಯಾಂಕ್ ಸಿಗ್ನಲ್ ಅಲ್ಲಿ ಇದ್ದೀವಿ. ರೈಟ್ ಹೋದ್ರೆ ಮೆಜೆಸ್ಟಿಕ್ ಹೋಗುತ್ತೆ, ನಾವು ರೈಟ್ ತಗೋಬೇಕು. ಬನ್ನಿ ರೈಟ್ ತಗೊಳ್ಳೋಣ. ರೈಟ್ ತಗೊಂಡು Gulf stadium, Mekhri circle, Hebbal route ಎಲ್ಲರಿಗೂ ಗೊತ್ತು, ಬಟ್ ಸ್ಟಿಲ್ ಆದರೂ ಹೇಳ್ತಾ ಇದ್ದೀನಿ.
ಹ್ಮ್ ಸೊ ಇನ್ನ ಎಷ್ಟೊತ್ತಾಗ್ಬೋದು ಕಿರಣ್?
ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಮೋಸ್ಟ್ಲಿ ಆಗುತ್ತೆ.
ಓಕೆ ಓಕೆ, ಹೋಗೋಣ ಬೇಗ.
ನೋಡಿ ಕ್ಯಾಪ್ಷನ್ ನೋಡಿ, Green India, green India.
Yes,
Already ಬಂದಿದ್ದೀವಿ, ಆಲ್ಮೋಸ್ಟ್ ಒಂದು ಕಾಲ್ ಬಂದ್ಬಿಟ್ಟಿದ್ದೀವಿ. ಈಗ ಎಲ್ಲಿದ್ದೀವಿ ಅಂತ ಎಕ್ಸಾಕ್ಟ್ ಆಗಿ ಗಲ್ಫ್ ಸ್ಟೇಡಿಯಂ ಕಾಣ್ತಾ ಇದೆ ಅನ್ಕೊಂತೀನಿ ಇಷ್ಟೊತ್ತಲ್ಲಿ, ನೋಡಿರಿ.
but ಕತ್ಲಿದೆ ಸ್ವಲ್ಪ.
ಕಾಣ್ತಿಲ್ಲ, ಬಟ್ ಆದ್ರೂ ಗಲ್ಫ್ ಸ್ಟೇಡಿಯಂ ಹತ್ರ ಬಂದಿದ್ದೀವಿ. ನಮ್ಮ ಫ್ರೆಂಡ್ಸು ಬಂದಿದ್ರು, ನೋಡೋಣ, ಫಸ್ಟ್ ಮನೆಗೆ ಹೋಗೋಣ. ಅಪ್ಪ ಅಮ್ಮ ಏನಂತಾರ ನೋಡೋಣ.
ಅದಕ್ಕಿಂತ ಮುಂಚೆ ನಾವೇ ಹೋಗ್ತಾ ಇದ್ವಿ.
ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಆಕ್ಚುಲಿ ಅವ್ರು ಬಂದ್ಮೇಲೆ ನಾವು ಬರೋಣ ಅನ್ಕೊಂಡಿದ್ವಿ. ಆಲ್ because of ಏನಂದ್ರೆ ಅವ್ರು ಹೋದ್ಮೇಲೆ ನಾವು ಮನೆಗೆ ಹೋಗೋಣ ಅನ್ಕೊಂಡಿದ್ವಿ. ಬಟ್ ಅಲ್ಲಿವರೆಗೂ ಏನ್ ಮಾಡೋದು, ಒಟ್ಟಲ್ಲಿ ಇವತ್ತು ರಾತ್ರಿ ಆತೆ. ಸೊ ಹಾಗೆ ಅದಕ್ಕೆ ನಾವೇ ಹೋಗ್ಬಿಟ್ಟು ನಾವೇ ಅವ್ರ ಮನೆಗೆ ಅವ್ರನ್ನ ನಾವೇ welcome ಮಾಡೋಣ ಅಂತ ನಮ್ಮ ಪ್ಲಾನು. ಸೊ ಬನ್ನಿ, welcome ಮಾಡೋಣ.
ಯೂಶಲಿ ನಾವು ಹೋದಾಗ ಅವ್ರು welcome ಮಾಡ್ತಾರೆ birthday ಪಾರ್ಟಿಗೆ.
ಇವಾಗ ಅವ್ರ ಮನೆಗೆ welcome ಮಾಡೋಣ ಬನ್ನಿ.
ಎಸ್.
ಏನು ಕಾಣ್ತಿಲ್ಲ, ಬಟ್ ಆದ್ರೂ ನಿಮ್ಗೊಂದು ನ್ಯೂಸ್ ಕೊಡಬೇಕು. ಆಲ್ರೆಡಿ ಸದಾಶಿವ ನಗರಲ್ಲಿ ಇದ್ದೀನಿ. ನಮ್ಮ ಪವರ್ ಸ್ಟಾರ್ ಬಾಸ್ ಪುನೀತ್ ರಾಜ್ಕುಮಾರ್ ಮನೆ ನೋಡ್ಕೊಂಡು ಹೋಗ್ಬಿಡೋಣ ಬನ್ನಿ. ಹಂಗೆ ಏನು ಕಾಣ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ಏನು ಲೈಟ್ಸ್ ಇಲ್ಲ. ಬಾಸ್ ಮನೆ ಬಂತು, ನೋಡ್ಕೊಳ್ಳಿ ಒಂದ್ಸಲಿ. ಹಿಂದೆ ಕ್ಯಾಮ್ರಾ
ಸೊ ನೋಡಿ ಫ್ರೆಂಡ್ಸ್, ಪುನೀತ್ ರಾಜ್ಕುಮಾರ್ ಅವ್ರ ಮನೆ. We miss him, miss you Puneeth sir.
ಗುರು, ನನ್ಗೊಂದು ಒಪಿನಿಯನ್ ಹೇಳ್ಬೇಕು. ಅದೇನು ಅಂದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಎಲ್ಲೂ ಹೋಗಿಲ್ಲ, ಮನೇಲೇ ಇದ್ದಾರೆ ಅಂತ ನನ್ನ ಒಪಿನಿಯನ್. ನಿಮಗೂ ಯಾರ್ಯಾರಿಗೆ ಅದೇ ಒಪಿನಿಯನ್ ಇದೆಯೋ, ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆನೇ ಇದ್ದಾರೆ, ಮನೇಲಿ ರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಯಾರ್ಯಾರಿಗೆ ಒಪಿನಿಯನ್ ಇದೆಯೋ ದಯವಿಟ್ಟು ಕಮೆಂಟ್ ಅಲ್ಲಿ ರೆಡ್ ಹಾರ್ಟ್ ಹಾಕ್ಬಿಡಿ. ಏನಮ್ಮೋ, ದಯವಿಟ್ಟು ರೆಡ್ ಹಾರ್ಟ್ ಹಾಕಿ.
Yes,
ಯಾಕಂದ್ರೆ ನಮ್ಮ ಪುನೀತ್ ಸರ್ ಎಲ್ಲೂ ಹೋಗಿಲ್ಲ, ಆರಾಮಾಗಿ ಮನೇಲಿ ರೆಸ್ಟ್ ತಗೋತಾ ಇದ್ದಾರೆ ಅಂತ ನಾನಿದ್ದೀನಿ. ನೀವು ಅಲ್ಲೇ ಅದೇ ತರ ಇದ್ದೀರಾ ಅಂದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ರೆಡ್ ಹಾರ್ಟ್ ಹಾಕ್ಬಿಡಿ. ಹೋಗೋಣ ಈಗ, ಆಯ್ತು ಬಂದ್ವಿ, ನಾನು ಫೈವ್ ಮಿನಿಟ್ಸ್ ಹೋಗ್ತೀವಿ, ನೋಡೋಣ ಯಾರ ರಿಯಾಕ್ಷನ್ಸ್ ಹೆಂಗ್ ಹೆಂಗಿರುತ್ತೋ ನೋಡೋಣ ಬನ್ರಿ. ಫ್ರೆಂಡ್ಸ್, ಫೈನಲಿ ಬಂದಿದ್ವಿ ಅವ್ರ ಮನೆಗೆ. ಸೊ cake ಪರ್ಚೇಸ್ ಮಾಡಾಯಿತು ಆಲ್ರೆಡಿ. ಸೊ ಇವಾಗ ಅವ್ರು ಬರೋದು ಇನ್ನೂ ಒಂದು ಒಂದೂವರೆ ಆಗುತ್ತೆ. ಸೊ ಅಲ್ಲಿವರೆಗೂ ಒಂದು ರೌಂಡ್ ಹಾಕೊಂಬರೋಣ ಅಂತ ಅಮ್ಮು ಹೇಳ್ತಾ ಇದ್ದಾಳೆ. ಏನಮ್ಮು?
ಫೈನಲಿ ರೀಚ್ ಆದ್ವಿ. ತುಂಬ ಟಯರ್ಡ್ ಆಯ್ತಪ್ಪ.
ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಸೊ ಬಂದಿದ್ದೀವಿ ಆಲ್ರೆಡಿ.
ಸೊ family ಗೋಸ್ಕರ ಎಷ್ಟೇ ರಿಸ್ಕ್ ತೊಗೊಂಡ್ರು ಏನೋ ಒಂದ್ಸಲ we feel happy.
ಸೊ
So ಅವ್ರ surprise ನೋಡೋದೇ ನಮ್ಗೆ ದೊಡ್ಡ ಖುಷಿ.
So ಬನ್ನಿ ಈಗ ಹೋಗೋಣ. ಇನ್ನೊಂದು ಸ್ವಲ್ಪ ಏನಾದರೂ ಹೊಟ್ಟೆ ಹಸಿತಾ ಇದೆ, ಹೋಗಿ ಸ್ವಲ್ಪ ಏನಾದರೂ ತಿನ್ಕೊಂಡು ಬರೋಣ. ಅಲ್ಲಿವರೆಗೂ ಸ್ವಲ್ಪ ಟೈಮ್ ಪಾಸ್ ಮಾಡೋಣ. ಆಲ್ರೆಡಿ ಸೆಕ್ಯೂರಿಟಿ ಅಂಕಲ್ಗೆ cake ಕೊಟ್ಟಿದ್ದೀವಿ, ಸರ್ಪ್ರೈಸ್ ಆಗಿರಲಿ ಅಂತ. ಸೊ ಬನ್ನಿ, ನಾವು ಆಮೇಲೆ ಬರೋಣ. ನಮ್ಮ ಭಾವನೂ ನನ್ನ ತಂಗಿ ಮನೆಗೆ ಬರಲಿ, ಆಮೇಲೆ ಒಂದೂವರೆಗೆ ಬರ್ತೀನಿ, ಕಂಟಿನ್ಯೂ ಮಾಡೋಣ ಬನ್ನಿ. ಫ್ರೆಂಡ್ಸ್, ಫೈನಲಿ ಬಂದಿದ್ದೀವಿ. ಸಹಕಾರ ನಗರ್ ಫುಡ್ ಸ್ಟ್ರೀಟಲ್ಲಿ ಇದ್ದೀವಿ ಈಗ ಆಲ್ರೆಡಿ.
ಖುಷಿ
ಸೊ ಅಮ್ಮಗೇನೋ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆಯಂತೆ. ಸೊ ಬಂದು ಇಲ್ಲ, ಇಬ್ರಿಗೂ ಹೊಟ್ಟೆ ಹಸಿತದೆ.
ಆ್ಯಕ್ಚುಲಿ ನನಗಲ್ಲ,
ಆ್ಯಕ್ಚುಲಿ ಇಬ್ಬರು ಬಂದಿದ್ದೀವಿ, ಸೊ ತಿನ್ಕೊಂಡು ಹೋಗೋಣ ಅಂತ. ಸೊ ಈಗ ಆಲ್ರೆಡಿ ಆಗಿದೆ, ಒಂದು ಹನ್ನೆರಡು ಗಂಟೆ ಆಗಿರ್ಬೋದು. ಸೊ ನಾವು ಆರ್ಡ್ರ್ ಮಾಡಿರೋದು ಇವತ್ತು ಏನೇನೋ ಮಾಡಿದಾಳೆ ಆರ್ಡ್ರು.
Twelve five ಆಗಿದೆ.
ಏನೇನು ಮಾಡಿದ್ಯಮ್ಮ ಆರ್ಡ್ರು?
ನೀರ್ dosa with ghee roast, chicken ghee roast, ಮತ್ತು ಒಂದು ಕಬಾಬ್, ಮತ್ತು ಫಿಶ್ ಬಂಗಡ.
ಒಂದು ಬಾಂಗಡಾ ಫಿಶ್ ತವಾ ಫ್ರೈ ಅಂತ. ಸೊ ಬನ್ನಿ ನೋಡೋಣ ಹೆಂಗಿದೆ ಅಂತ, ನನಗೂ ಗೊತ್ತಿಲ್ಲ. ಸೊ ಈ ನೋಡೋಣ, ತಿಂದ್ಬಿಟ್ಟು ಹೇಳ್ತೀವಿ ಹೆಂಗಿದೆ, ರೇಟಿಂಗ್ ಎಲ್ಲ, ಟೇಸ್ಟ್ ಎಲ್ಲ ಹೇಳ್ತೀವಿ. ನೀವು ಈ ಹೋಟೆಲ್ದು ಫೋಟೋಸ್ ಎಲ್ಲ ಕೊಟ್ಟಿರ್ತೀನಿ, ಬಂದು ನೋಡಿ ಟ್ರೈ ಮಾಡಿ, ಪಾಪ ಸಪೋರ್ಟ್ ಮಾಡಿ ನಮ್ಮ ಬ್ರದರ್ಗೆ. ಸೊ ಫ್ರೆಂಡ್ಸ್, ನಾನು ಆರ್ಡ್ರ್ ಮಾಡಿರೋ ಫುಡ್ ಬಂದಿದೆ. ಸೊ ನಾವೇನೇನು ಆರ್ಡ್ರ್ ಮಾಡಿದ್ದೀವಿ ಅಂದರೆ
Ghee rice, chicken ghee roast ಬಂದಿದೆ, ನೀರು ದೋಸೆ.
ಚಿಕನ್ ಗೀ ರೋಸ್ಟು, ನೀರು ದೋಸೆ, ಆಮೇಲೆ ಒಂದು ಚಿಕನ್ ಕಬಾಬ್ ಹೇಳಿದ್ದೀವಿ. ಸೊ ಇವತ್ತು ನಾವು ಸಹಕಾರ ನಗರಲ್ಲಿ ಬಂದಿರೋ ಫುಡ್ ಕಾರ್ಟ್ ಹೆಸರು ಬಂದು ಕೋಸ್ಟಲ್ ಕ್ಯಾರವನ್ ಅಂತ. ಸೊ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಆಲ್ರೆಡಿ ಇದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿದ್ದೀನಿ, ಹೋಮ್ ಡೆಲಿವರಿನೂ ಕೊಡ್ತಾರೆ. ಸೊ ದಯವಿಟ್ಟು ಕಾಲ್ ಮಾಡಿ ಆರ್ಡ್ರ್ ಮಾಡಿ. ಸೊ ಬನ್ನಿ ಇದನ್ನ ನೋಡ್ಬಿಟ್ಟು ಟೇಸ್ಟ್ ಹೆಂಗಿದೆ ನೋಡೋಣ. ಇವತ್ತು ಹೇಗಿದೆ ಅಮ್ಮ ಟೇಸ್ಟು?
ಚಿಕನ್ ಗೀ ರೋಸ್ಟ್ ಅಂತೂ ಸಕ್ಕತ್ತಾಗಿದೆ, ಸ್ಪೈಸಿಯಾಗಿ, ಗೀ ಎಲ್ಲ ಸೂಪರಾಗಿದೆ.
ಇದೇ ಕಾರ್ಟು.
Must try,
ಬನ್ನಿ ಸಹಕಾರ ನಗರಲ್ಲಿ ಕೋಸ್ಟಲ್ ಕ್ಯಾರವನ್ ಅಂತ ಚೆನ್ನಾಗಿ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿದೆ, ಸಕ್ಕತ್ತಾಗಿದೆ ಅಕ್ಕ, ಸ್ಪೈಸಿ. ಸೊ ಬಂದು ಇವ್ರನ್ನ contact Number already ಇಲ್ಲಿದೆ ನೋಡಿ, ನೀವು ಒಂದ್ಸಲಿ ಕಾಲ್ ಮಾಡಿ ಆರ್ಡ್ರ್ ಮಾಡಿ.
must try. ಸೊ ಫ್ರೆಂಡ್ಸ್, ಈಗ ಫಿಶ್ ಮತ್ತು ಕಬಾಬ್ ಬಂದಿದೆ. ಸೊ ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಕಿರಣ್ ಅವ್ರನ್ನ. ಹೇಗಿದೆ ಕಿರಣ್ ಟೇಸ್ಟು?
ಬಂದೆ ನೈಸ್, ಸೂಪರ್.
ಕಬಾಬು?
ಆ್ಯಕ್ಚುಲಿ ಏನಂದರೆ ಗ್ರೀನ್ ಚಟ್ನಿ ಟ್ರೈ ಮಾಡ್ತಾರೆ.
ಹ್ಞೂ.
ಹ್ಞೂ ಪರ್ಫೆಕ್ಟ್. ಬಂದರೆ ಸಹಕಾರ ನಗರಲ್ಲಿ ಯಾರ್ಯಾರು ಇದ್ದೀರೋ, ಹೆಬ್ಬಾಳಲ್ಲಿ ಯಾರ್ಯಾರು ಇದ್ದೀರೋ, ದಯವಿಟ್ಟು ಈ ಕೋಸ್ಟಲ್ ಕ್ಯಾರವನ್ ದಯವಿಟ್ಟು ಟ್ರೈ ಮಾಡಿ. But especially ghee roast highly recommended, ಸಕ್ಕತ್ತಾಗಿದೆ.
ಸೊ ನೀವು ವಿಸಿಟ್ ಮಾಡಿ, ಫುಡ್ನ ಎಂಜಾಯ್ ಮಾಡಿ.
Friends, ಬಂದಿದ್ದೀವಿ ಆಲ್ರೆಡಿ. ಹನ್ನೆರಡೂವರೆ ಆಗಿದೆ, ಹನ್ನೆರಡು ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲು ಆಗಿರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ. ಸೊ cake ಇಲ್ಲಿ ನಮ್ಮ ಸೆಕ್ಯೂರಿಟಿ ಅಂಕಲ್ಗೆ ಕೊಟ್ಟಿದ್ವಿ, ನೋಡಿ ತರ್ತಾ ಇದ್ದಾರೆ ಆಲ್ರೆಡಿ, ಬಂದರು. ಸೊ cake ಕಲೆಕ್ಟ್ ಮಾಡ್ತಾ ಇದ್ದೀವಿ. ಪಾಪ ಡಿಸ್ಟರ್ಬ್ ಮಾಡಿದ್ರಿ, ಸಾರಿ ಸರ್. ಓ ಅಂಕಲ್ ನೋಡಿಲ್ಲ ಪಾಪ. ಎನಿವೇಸ್ ಬನ್ನಿ ಮೇಲೋಗೋಣ. ಸೊ ಮೇಲೋಗಿ ನೋಡೋಣ ಏನು ಸೀನು ಏನು ಕತೆ. ಆ್ಯಕ್ಚುಲಿ ನಮ್ಮ ಭಾವ ಮತ್ತು ನನ್ನ ತಂಗಿ ಇಲ್ಲ, ಇನ್ನೂ ಬರೋದು ಒನ್ ಅವರ್ ಆತೆ. ಸೊ ಅಪ್ಪ ಅಮ್ಮ ಇದ್ದಾರೆ, ಅಂದರೆ ನಮ್ಮ ಬೇಬಿಯವ್ರ ಅತ್ತೆ ಮಾವ. ಸೊ ಬನ್ನಿ ಹೋಗಿ ನೋಡೋಣ ಅವ್ರ ಸರ್ಪ್ರೈಸ್ ಹೆಂಗಿರುತ್ತೆ, ಅವ್ರ ರಿಯಾಕ್ಷನ್ ಅಂತ. ನೋಡಿ ಇವರೇ ಪಾಪ ಇಷ್ಟೊತ್ತಲ್ಲಿ ಡಿಸ್ಟರ್ಬ್ ಮಾಡಿದೆ ಇವ್ರನ್ನ. ಹಾಯ್ ಮಾಡಿ ಸರ್. ಹಾಂ thank you. So ಬನ್ನಿ ಹೋಗೋಣ ಮೇಲೆ, ಸೆಕೆಂಡ್ ಫ್ಲೋರ್ ಹೋಗ್ಬೇಕು. Come on. Second floor second ಫ್ಲೋರ್ಗೆ ಬಂದಿದ್ದೀವಿ ಆಲ್ರೆಡಿ. ಸೊ ಅಮ್ಮು ಅಮ್ಮು ಇಲ್ಲಿ ಹೋಗ್ತಾ ಇದ್ದಾಳೆ, ಅಮ್ಮು ಹೋಗ್ತಾಳೆ. ಬನ್ನಿ ಅಲ್ಲಿ ಮೇಲೆ ನೋಡೋಣ. ಫ್ರೆಂಡ್ಸ್ ಬಂದಿದ್ದೀವಿ, ನೋಡೋಣ ಏನಾಗುತ್ತೋ ಬನ್ನಿ. ಬೆಲ್ಲೋಡಿ ಅಮ್ಮಲ್ಲಿ ಬೆಲ್ಲು ಹೊಡೆದಿದ್ದೀವಿ ಇಷ್ಟೊತ್ತಲ್ಲಿ, ಡಿಸ್ಟರ್ಬ್ ಆಯಿತು ಅನಿಸುತ್ತೆ. ನೋಡೋಣ ಬನ್ನಿ ಏನಾಗುತ್ತೆ.
ರಿಯಾಕ್ಷನ್ಸ್ ನೋಡೋಣ ಹೇಗಿರುತ್ತೆ ಅಂತ.
ಫ್ರೆಂಡ್ಸ್ ಮಲಗಿಬಿಟ್ಟಿರ್ಬೇಕು ಮೋಸ್ಟ್ಲಿ, ಯಾರೂ ಇಲ್ಲ,
ಹ್ಞೂ,
ಯಾರೂ ಇಲ್ಲ ಅನ್ಸುತ್ತೆ ಫ್ರೆಂಡ್ಸ್. ಏನು ಸೀನ್ ಗೊತ್ತಿಲ್ಲ. ಇನ್ನೊಂದಲ್ಲಿ ನೋಡಿ.
ಇದೇ ಮನೆ
ಹ್ಞೂ ಇದೆ ಟೂ ಝೀರೋ ತ್ರೀ. ಫ್ರೆಂಡ್ಸ್ ಬಂದರು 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 ಬನ್ನಿ. ಲೈಟ್ ಆನ್ ಆಯಿತು.
ಹಾಯ್ ಅಮ್ಮ, ಸಾರಿ ಅಮ್ಮ,
ಹಾಯ್ ಮಾ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾಂ ಆಯ್ತು, ಹೇಗಿದ್ದೀಯಪ್ಪ? ಹಾಂ, ಎಲ್ಲ ಚೆನ್ನಾಗಿದ್ದೀವಪ್ಪ.
ಡಿಸ್ಟರ್ಬ್ ಮಾಡಿದ್ವಿ ಇಷ್ಟೊತ್ತಲ್ಲಿ.
ಡಿಸ್ಟರ್ಬ್ ಅಲ್ಲಪ್ಪ, ನೀವು ಡಿಸ್ಟರ್ಬ್ ಮಾಡ್ಕೊಂಡು ಬಂದಿದ್ರ ಅಂತ ನಾನು ಹೇಳ್ತಾ ಇರೋದು.
ನಾನಾ ಪರ್ಕೊಂಡು
ఉండలేదు ಗೃಹಪ್ರವೇಶಕ್ಕೆ ಹೋಗಿದ್ದೆ.
ಅಮ್ಮ ಫ್ರೆಂಡ್ಸ್ ಬಂದಿದ್ದೀವಿ. ಪಾಪ ಅಮ್ಮ ತುಂಬ ಡಿಸ್ಟರ್ಬ್ ಮಾಡಿದ್ವಿ ಅನಿಸುತ್ತೆ ಇಷ್ಟು ಆಲ್ರೆಡಿ. ನೋಡಿ ಟೈಮಿಂಗ್ ಆಲ್ರೆಡಿ ಆಗಿದೆ ಹನ್ನೆರಡು ಮುಕ್ಕಾಲು. ಸೊ ಡಿಸ್ಟರ್ಬ್ ಮಾಡಿದ್ವಿ ಅನಿಸುತ್ತೆ,
ಹನ್ನೆರಡು ಮುಕ್ಕಾಲು, ಹನ್ನೆರಡು ಕಾಲು.
ಸಾರಿ ಹನ್ನೆರಡು ಕಾಲಂತೆ. ಸೊ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ ಅಮ್ಮ, ಇಷ್ಟೊತ್ತಲ್ಲಿ ಡಿಸ್ಟರ್ಬ್ ಮಾಡಿದ್ವಿ.
Thanks ಅಣ್ಣ.
ಏನಿಲ್ಲಪ್ಪ, ಡಿಸ್ಟರ್ಬ್ ಯಾಕೆ ಅನ್ಕೊಂತೀಯ? ಹಿಂಗೆ ಸರ್ಪ್ರೈಸ್ ಮಾಡೋದೇ ಒಂಥರ ಚೆನ್ನಾಗಿರ್ತೈತೆ.
ಓಕೆ, ಸೊ ಅಮ್ಮ ಇನ್ನೊಂದು ಒನ್ ಅವರ್ ಓಕೆ ಬರ್ತಾರೆ, ಬರಲಿ, ಅವ್ರಿಗೂ ಇದೇ ಥರ ಸರ್ಪ್ರೈಸ್ ಕೊಡೋಣ, ರಿಯಾಕ್ಷನ್ ನೋಡೋಣ. ಓಕೆ ಸೊ ಫ್ರೆಂಡ್ಸ್, ನನ್ನ ತಂಗಿನೂ ಬಾವ ಬಂದಿದ್ದಾರೆ, ಸರ್ಪ್ರೈಸ್ ಮಾಡೋಣ ಈಗ, ನೋಡೋಣ ಬನ್ನಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ. ಬನ್ನಿ.
ಸರ್ಪ್ರೈಸ್! ಹ್ಯಾಪಿ birthday ಅಣ್ಣ.
Thank you ಮಾ.
ಯಾವಾಗ ಬಂದೆ?
ಹೆಂಗಿತ್ತು? ಲೈಟ್ ಹಾಕ್ರಿ, ಲೈಟ್ ಹಾಕ್ರಿ.
ಯಾವಾಗ ಬಂದ್ರಿ?
ಅವಾಗ ಬಂದೆ ಅಷ್ಟೊತ್ತಾಯ್ತು.
ಅಪ್ಪ ಅಮ್ಮ ಎಲ್ಲಿ?
ಅಪ್ಪ ಅಮ್ಮ ಒಳಗಿದ್ದಾರೆ.
ಮತ್ತೆ ಇನ್ನೇನು ಬಾಬಾ ಸಮಾಚಾರ?
ಹೇಳ್ಬೇಕು ಬಾ.
Happy birthday
Thank you.
Happy birthday ಅಣ್ಣ.
Thanks ಮಾ. ఎప్పుడు ಯಾವಾಗ ಬಂದ್ರಿ?
ಬೇಬಿ, ಏನು ಸಮಾಚಾರ? ಹೆಂಗಿತ್ತು ಸರ್ಪ್ರೈಸು?
ಏ,
ಓ ಅಲ್ಲ, ನನಗೆ ಡೌಟ್ ಬಂತು, ಲೈಟ್ ಆಫ್ ಆಯ್ತಿಲ್ಲ ಒಳಗಡೆ.
ಭಯಪಟ್ಬಿಟ್ಟಿರ್ತಾಳೆ.
ಹೌದಾ?
ಎಲ್ಲಿದ್ರು ಕಿರಣ್ ಎಲ್ಲ?
ಇಲ್ಲೇ ಇದ್ರೆ ಹನ್ನೆರಡುವರೆಗೆ ಬಂದ್ರು, ನಾನೇ ಬಾಗಿಲು ತೆಗ್ದೆ.
లోపల
ಮತ್ತೆ ನೀನು ನನಗೆ ಹೇಳಲ್ಲ ಕಿರಣ್ ಬಂದಿದ್ದಾನೆ.
ಮಲ್ಕೊಂಡಿದ್ದ.
ಅಲ್ಲ, ಇಷ್ಟೊತ್ತೆಲ್ಲ ಬರೋದು ಅಟ್ಲೀಸ್ಟ್ ಫೋನ್ ಮಾಡ್ಬೇಕು ತಾನೆ?
ಸರ್ಪ್ರೈಸ್ ಅಂದ್ರೆ
ಏ, ಅದಕ್ಕೆ ಸರ್ಪ್ರೈಸ್ ಅನ್ನೋದು.
ಸರಿ.
ವಿಶ್ ಹ್ಯಾಪಿ birthday ಕಣ.
ಹ್ಮ್ thanks.
ಎಲ್ಲ cake.
ಅಯ್ಯೋ.
ಅವರೇ ನನಗೆ ಸರ್ಪ್ರೈಸ್.
ಏನ್ ಕಿರಣ್ ಬೈಕುಂಡ್ರಮ್ಮ ನಾಕೆಲ್ಲ ಏನು ಏನು ಹೆಂಗೆ ಅಂತ ಏನು చెప్తా
ಹ್ಮ್ ಹ್ಮ್.
ಹನ್ನೆರಡು ಕಾಲಿಗೆ ಬಂದ್ರು ಅವರು.
గమ్మున.
ಡ್ಯಾಡಿನೂ ಮಲ್ಕೊಂಡಿತ್ತು, ಹನ್ನೆರಡು ಕಾಲಿಗೆ
ಹೌದಾ?
ಇನ್ನೇನು ಬೇಬಿ ಸಮಾಚಾರ?
ಬಂದ್ರು.
ಹೆಂಗಿದೆ
ಏನಿಲ್ಲ, ನನಗೆಲ್ಲ ಸರ್ಪ್ರೈಸ್, ಅವ್ರಿಗೆ ಸರ್ಪ್ರೈಸ್.
ಬಾಬಾ? ಹೆಂಗಿತ್ತು ಸರ್ಪ್ರೈಸು?
ನನಗೆ ಆಶ್ಚರ್ಯ ಆಯ್ತು.
ಚೆನ್ನಾಗಿತ್ತು, ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಎಕ್ಸ್ಪೆಕ್ಟೆಡ್ ಇದು,
ನಾನು ಎಕ್ಸ್ಪೆಕ್ಟ್ ಮಾಡಿ
ಹೆಂಗಿತ್ತು ಹೋಗ್ಲಿ?
ಅನ್ಎಕ್ಸ್ಪೆಕ್ಟೆಡ್.
ನಾವು ಜಸ್ಟ್ ಆಫೀಸ್ ಮುಗಿಸ್ಕೊಂಡು ಈಗ ಬಂದ್ವಿ. ಟೈಮು ಒಂದೂವರೆ.
ಹಾ.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ Arun birthday. So happy birthday. ನಾನು cake ಚುಕ್ಕು cake ಆರ್ಡರ್ ಮಾಡಿದ್ದೆ ಆಫೀಸಲ್ಲಿ, ಬಟ್ ಅವ್ರಿಗೆ ಮೀಟಿಂಗ್ ಇತ್ತು. He didn't give time to me.
hmm.
Cup cake.
ಆ,
ಹಾಂ,
ಹಾಂ ಫ್ರೆಂಡ್ಸ್ ನೋಡಿದ್ರಾ? ಹ್ಞೂ ಬೇಬಿ ಏನು ಅನ್ನಿಸ್ತು ಬೇಬಿ? ಎಕ್ಸ್ಪೆಕ್ಟ್ ಮಾಡಿದ್ದಾ ಬಾವ ನೀವು?
ಇಲ್ಲ,
ಇಲ್ಲ, ಸೀರಿಯಸ್ ಎಕ್ಸ್ಪೆಕ್ಟ್ ಮಾಡಿಲ್ಲ.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನಾನು ನಿಜ ಎದ್ರುಕೊಂಡೇ ಬಿಟ್ಟೆ. ಹೆಂಗ್ ಕಿರ್ಚ್ದೆ, ಅಯ್ಯೋ ದೇವ್ರೇ.
లైట్ మీకు ఎట్లా తెలిసిందా లైట్ ఆఫ్ చేసింది?
డోర్ తీసి లోపల వస్తే ఇక్కడ లైట్.
ಒಂದು ಐದಕ್ಕೆ ಕರೆಕ್ಟಾಗಿ ಪೋಸ್ ಕೊಡು.
Birthday boy.
ಅಲ್ಲ, ಯಾವಾಗ ಬಂದ್ರಿ ಹೇಳತ್ತ? ಹಲೋ, ನಮಸ್ತೆ.
ಸಖತ್ತಾಗಿ ಮಾಡ್ತಾ ಇದ್ದಾಳೆ ನನ್ನ ತಂಗಿ ಬ್ಲಾಗು.
ಇರೋ, ನಗಿಸ್ಬೇಡ.
ಹಾಂ.
ನಮಸ್ತೆ ಕರುನಾಡು, welcome back to Arasan vlogs. So ಇವತ್ತು ಒಂದು ಸ್ಪೆಷಲ್ ಡೇ ಏನಂದರೆ ಅರುಣ್ ಅವ್ರ birthday. So happy birthday first of all. So time ಬಂದು ಈಗ ಒಂದೂವರೆ, ಮಿಡ್ ನೈಟ್ ಒಂದೂವರೆ.
Thank you.
ಜಸ್ಟ್ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಸರ್ಪ್ರೈಸ್, ನಮ್ಮ ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲ ಕುತ್ಕೊಂಡು cake ತಂದಿದ್ದಾರೆ. So it was a great surprise.
ನೋಡು ಗುರು, ಒಂದೂವರೆ ವ್ಲಾಗ್ ಮಾಡ್ತಾವಳೆ, ಮಲಗು ಅಂದರೆ.
One thirty time ನೀವು ನೋಡ್ಬೋದಲ್ಲಿ, ಒನ್ ತರ್ಟಿ. ಸೊ ಹೇಗಿತ್ತು?
ಹ್ಮ್ ಹೇಗಿತ್ತು ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್.
ಸೊ ಫ್ರೆಂಡ್ಸ್ ಬನ್ನಿ, ಈಗ ಫೈನಲಾಗಿ ಎಲ್ಲರದ್ದು ಸರ್ಪ್ರೈಸ್ ಎಲ್ಲ ಆಯಿತು. ನನ್ನ ತಂಗಿ ಬೇರೆ ಇಷ್ಟೊತ್ತಲ್ಲಿ ಒಂದೂವರೆಯಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಳೆ, ನಾಳೆ ಕಂಟಿನ್ಯೂ ಮಾಡ್ತಾಳಂತೆ.
ವ್ಲಾಗ್ ಸ್ಟಾರ್ಟ್
ಸೊ ಎನಿವೇಸ್ ಇರಲಿ, ನೋ ಪ್ರಾಬ್ಲಮ್. ಸೊ ಬನ್ನಿ ಈಗ cake ಕಟ್ ಮಾಡಿಸಿ ನಾವು ಸ್ವಲ್ಪ cake ತಿಂದು ಮನೆ ಕಡೆ ಹೊರಡುವ.
కూర్చోమ్మా అమ్మో.
ನಾನು ಎಬ್ಬಿಸಿಲ್ಲ, ನಾನೇ ಮಲ್ಕೊಂಡ್ಬಿಟ್ಟಿದ್ದೀನಿ.
ಸೊ ಬನ್ನಿರಿ ಫ್ರೆಂಡ್ಸ್, ಈಗ cake ಕಟ್ ಮಾಡಿಸ್ಬಿಟ್ಟು cake ತಿನ್ನೋಣ.
To you. Happy birthday to you. Happy birthday dear Anna. Happy birthday to you.
ಕ್ಲಾಪ್ಸೇ ಹೊಡೆದಿಲ್ಲ.
ಕೊಡ್ತಾರೆ.
ಹ್ಯಾಪಿ birthday.
ಹೆಂಗಿತ್ತಮ್ಮ ಹೊಸ ಆಫೀಸು? ಏನು ಅಷ್ಟೊಂದು ಮೇಲೆ ಅಂತ ಇಳಿಯೋಕೆ ಅರ್ಧ ಗಂಟೆ ಮುಖ ಓಡೋಗ್ಬೇಕು ನಿಮಗೆ.
ಹಾ, ಹನ್ನೊಂದನೇ ಫ್ಲೋರು.
Eleventh floor.
ಅಬ್ಬೋ ದೇವ್ರೆ.
ಪ್ಯಾರಾಶೂಟ್ ಹಾಕೊಂಡು ಹಂಗೆ ಹೋಗು ಬೇಗ.
ತಿನ್ಸು ತಿನ್ಸು, ಅಪ್ಪ ಅಮ್ಮ ತಿನ್ಸು ತಿನ್ಸು ತಿನ್ಸು, ಫಸ್ಟ್ ತಿನ್ಸು.
ತಿನ್ಸು ತಿನ್ಸು, ಅವಳಿಗೆ ತಿನ್ಸು, ತಿನ್ಸು, ಪರವಾಗಿಲ್ಲ ತಿನ್ಸು.
ಬೇಬಿ.
ಅಮ್ಮ ಬನ್ನಿ ಬನ್ನಿ.
ಅಮ್ಮನೇ ತಿನ್ಪಿಸಿ.
ಆಯ್ತು
ಇಲ್ಲ,
ಅಲ್ಲ ಅಲ್ಲ,
ಬೇಬಿ ತಿನ್ಸ್ಪಾ.
ಬನ್ನಿ ಬನ್ನಿ, ತಿನ್ಸು, ಅಪ್ಪ ಅಮ್ಮ ತಿನ್ಸು.
ಹೋಗಮ್ಮ. ಇಲ್ಲ ಇಲ್ಲ,
ಬಾ.
ಬೇಬಿಮ್ಮ.
ಬೇಬಿ.
ಅಮ್ಮ ಇಲ್ಲ, ನೀವೇ ಬನ್ನಿ ಬನ್ನಿ.
ನೀರ್ ಫಸ್ಟ್.
ಬನ್ನಿ.
ಏಮಮ್ಮನು ಇರು.
ಇರು. ಹ್ಮ್
ಹ್ಯಾಪಿ ಬಿಡಕಣ.
ಹ್ಮ್ ಬಾ ಬೇಬೆ.
ಇರು ಇರು, ತಿನ್ಸು.
ಒಂಚೂರು ಮಾಡು.
ಬಾ ಹಂಗೆ ಬಾ ನೀನು.
ಹ್ಞೂ
ಅನ್ಸ್ಬಿಟ್ಟದ.
ಆಯ್ತು.
ಕಟ್ చేసుకో.
ಹ್ಮ್
ಹಾಂ
ವಿಶ್ ಹ್ಯಾಪಿ birthday ಕಣ Baby.
thank you.
ನಿನಗೆ ಬರ್ತಡೇ ಇಲ್ಲ ಅಂದ್ರೂ ಪರವಾಗಿಲ್ಲ.
ಅವಳಿಗೂ ಬರ್ತಾಳೆ ಸೇಲೆ.
Happy birthday.
Kiran.
ಅಪ್ಪ ಕೊಡಿಯಪ್ಪ ಇಲ್ಲಿ, ನೀವು ತಿನ್ನಿ ಸ್ವಲ್ಪ,
ಬಾ ಬನ್ನಿ ಹಂಗೆ ಸೆಲ್ಫಿ ಹಾಕಿ ರಾಮ.
ನೀವು ಮಾಡಿ.
ನಮ್ಮ
ಮಸ್ತಿ.
ಅಮ್ಮು.
ಹ್ಞೂ ಹ್ಞೂ
Thanks ನಾನ.
thank you
happy birthday ಬಾವಾ.
ತೊಳ್ಕೊ, ಒರ್ಸ್ಕೊಂಬಿಡ್ಬಿಟ್ಟೆ.
thank you ಸುಮ್ಮನೆ ಇಷ್ಟೊತ್ತಿಗೆ ರಿಸ್ಕ್ ತಗೊಂಡ ಅಷ್ಟು ದೂರದಿಂದ ಬಂದಿದ್ದೀರಾ ಅಮ್ಮ.
ಎಲ್ಲ ಕಾಫಿ ಕೇಳ್ದಲ್ಲಪ್ಪ. ಅದೇ ನನಗೆ ಬೈದೆ, ನಾನು ಇಷ್ಟೊತ್ತು
ಇರಲಿ.
ಮಸ್ತಿ ಅಣ್ಣ.
ಬಂದಿದ್ದೀರಲ್ಲ ಅಂದ್ಬಿಟ್ಟು ಅಂತ ಪಾಪ.
ಹಾ
ಹಾಗಾದ್ರೆ ಫಸ್ಟ್ ಬೆಲ್ ಹೊಡೆದಿದ್ದು ನೀವೇನೆ.
ಹ್ಞೂ.
ನಾವು ಯಾರೋ ಅನ್ಕೊಂಡಿದ್ವಿ, ಯಾಕಂದ್ರೆ ಪಕ್ಕದಲ್ಲಿ ಹೊಡೆದ್ರು ಒಂಥರ ಬೆಲ್ ಹೊಡೆದಂಗೆ ಕೇಳಿಸುತ್ತೆ.
Thank you ಮಾ.
ಆಮೇಲೆ ಚೆಕ್ ಎರಡು ಸಲ ಹೊಡೆದ್ರು ಡಂಗ್ ಡಿಂಗ್
cake ಚೆನ್ನಾಗಿದೆ,
ಹ್ಮ್
ಡಿಂಗ್ ಅಂತ.
cake ಸೂಪರ್ ಆಗಿತ್ತು ಫ್ರೆಂಡ್ಸ್.
ಅಲ್ಲ, ಏನು
ಚೆನ್ನಾಗಿದೆ cake, ಚೆನ್ನಾಗಿದೆ.
ಸೊ ಬಾಬಾ, ಬೈ the way ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ನಾನು ಎದ್ದಿದ್ದೆ, ಹಾಡೆಲ್ಲ ಕೇಳ್ಕೊಂಡು ಕೂತಿದ್ದೆ.
ಶಾಕಿಂಗು?
ಒಂಥರ ಶಾಕಿಂಗ್ ಆಕ್ಚುಲಿ.
ಕೇಳ್ಕೊಂಡಿದ್ದಲ್ಲ, ಅನ್ಕೊಂಡಿದ್ದೆ ಹೇಳ್ಕೊಂಡು.
ಜಸ್ಟ್ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಇದು ನಾನು ಚಿಕ್ಕದಾಗಿ ತರಿಸಿದ್ದು ಆಫೀಸಲ್ಲಿ, ಅದೇ ಚಿಕ್ಕದಾಗಿ ತರಿಸಿದ್ದು ಆಫೀಸ್ಗೆ.
ಚಿಕ್ಕದಾಗಿ ಚಿಕ್ಕದಾಗಿ ಇಲ್ಲ, ಬಟ್ ಇದು ಇದು ಒಂಥರ ಸರ್ಪ್ರೈಸ್. ನಾನು ಹೇಳಿದ್ದೆ ಏನು ತರಿಸ್ಬೇಡ ಅಂತ, ಬಟ್
ಹ್ಮ್
ಏನದು?
ಆಫೀಸ್ಗೆ cake,
cake cake
super cake ಅಲ್ಲಿ ಆಫೀಸ್.
ಕೇಕೇನಾ?
ಹ್ಮ್ Cake donut ಆಫೀಸಿಗೆ ಅಲ್ಲೂ ಸರ್ಪ್ರೈಸ್.
ಹಾಂ, cake.
ಅದು ನಾನು ಮೀಟಿಂಗಲ್ಲಿದ್ದೆ.
ಹ್ಞೂ,
ನಾನು
ಮೀಟಿಂಗಲ್ಲಿ ಇರ್ಬೇಕಾದ್ರೆ ಒಂದು ನಿಮಿಷ ಬರ್ತೀನಿ ಅಂದ್ಬಿಟ್ಟು ಹೊರಗಡೆ ಬಂದು cake ತಿಂದು ಹೋದೆ ನಾನು.
ಬಾಬಾ, ಚಿಕ್ಕದೊಂದು ಹ್ಯಾಪಿ birthday.
ಅಯ್ಯೋ, ನೀವು ಬಂದಿದ್ದೆ ಅದು ಇಷ್ಟೊತ್ತಿಗೆ.
ಸರ್ಪ್ರೈಸ್ ಅದ್ರ ಗಿಫ್ಟ್ ಬೇರೆನಾ?
ಹಾ, ಅದ್ರಲ್ಲಿ ಗಿಫ್ಟ್ ಬೇರೆನಾ?
ಇರ್ಲಿ.
Thank you so much.
ಏನ್ ಬೇಬಿ ಸಮಾಚಾರ? cake ತಿನ್ನೋ
ಸಾಕು, ಓಪನ್ ಮಾಡಿ ನೋಡೋಣ.
Gift ಆಯ್ತು.
ನನಗೂ ಗೊತ್ತಿಲ್ಲ.
ರಾತ್ರಿ ಹನ್ನೆರಡು ಗಂಟೆ ಗಿಫ್ಟು.
ತಗೊಂಬಾ, ಎರಡು ತಗೋ, ಒಂದು ತಗೋ.
ಅಮ್ಮ, ಸಾಕಮ್ಮ, ಬೇಡ ಬೇಡ, ಸಾಕು.
ಉರುಸಲ.
ಅಣ್ಣಗೂ ಗೊತ್ತಾಯ್ತು.
ಬೇಡ.
ಓ, expected, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ Crocs.
Crocs Crocs nice nice.
Very nice.
ಸಾಕು ನೋಡ್ರಿ, ಒಂದ್ಸತಿ ಆಗುತ್ತಾ ನಂಗೂ ಗೊತ್ತಿಲ್ಲ. ಸೈಜ್ ತಂದಿದ್ದೀನಿ ಕರೆಕ್ಟಲ್ಲೇ.
ಹ್ಞೂ
ಹ್ಮ್ ಇಲ್ಲ, ಆಗುತ್ತೆ.
ಓ, ದೊಡ್ಡದಿದೆ, ಪರವಾಗಿಲ್ಲ.
ಆಗುತ್ತೆ, ಕರೆಕ್ಟಾಗಿ ಆಗುತ್ತೆ.
ಸೂಪರ್ ಸೂಪರ್, ಇಷ್ಟ ಆಯ್ತಾ?
ಹ್ಞೂ
ಸೊ ಗುರುಗೆಲ್ಲ ಫೈನಲ್ ಆಗಿ ಮುಗೀತು. ಸೊ ಪಾಪ ಅವ್ರಿಗೆ ತುಂಬ ಡಿಸ್ಟರ್ಬ್ ಆಯಿತು ಅನ್ಸುತ್ತೆ ಆ್ಯಕ್ಚುಲಿ.
ಏನ್ ಡಿಸ್ಟರ್ಬ್ ಇಲ್ಲ, ಇರು ಅಂದ್ರೂ ಇರ್ತಿಲ್ಲ. ಬೆಳಗ್ಗೆ ಹೋಗ್ಬೋದು ಅಂತ ಹೇಳಿದ್ರು ಅವ್ರು ಕೇಳ್ತಾನೆ ಇಲ್ಲ.
ಸೊ ಆಲ್ರೆಡಿ ಎರಡು ಗಂಟೆ ಆಗಿದೆ. ಸೊ ಈಗ ಬಿಡ್ತಾ ಇದ್ದೀನಿ ಇಲ್ಲಿಂದ. ಇಲ್ಲಿಂದ ಒನ್ ಅವರ್ ಬೇಕು ನಾನು ಹೋಗೋಕ್ಕೆ.
ಒನ್ ಫಿಫ್ಟಿ ಸಿಕ್ಸ್.
ಒನ್ ಫಿಫ್ಟಿ ಸಿಕ್ಸು. ನಮ್ಮ ಭಾವ ಅಂತೂ ಪಾಪ ನಿದ್ದೆ ಕಣ್ಣಲ್ಲಿ ಅವರೇ, ಎಬ್ಬಿಸ್ಬಿಟ್ಟಿದ್ದೀನಿ.
ನಿದ್ದೆ ಗಣ್ಣು ಏನಿಲ್ಲ, ಇವಾಗ ಜಸ್ಟ್ ಆಫೀಸಿಂದ ಬಂದಿದ್ದು.
ನಿದ್ದೆನೇ ಮಾಡಿಲ್ಲ, ಅವಾಗ ತಾನೇ ಆಫೀಸಿಂದ ಬಂದೆ.
ಹ್ಞೂ, ಇವಾಗ ತಾನೇ ಆಫೀಸಿಂದ ಬಂದಿದ್ದು.
ಸೊ ಗಿಫ್ಟ್ ಚೆನ್ನಾಗಿದೆಯಾ?
ಗಿಫ್ಟ್ ಚೆನ್ನಾಗಿದೆ. ನೀವು ಬಂದಿದ್ದು ತುಂಬ ಖುಷಿ ಆಯಿತು. ಬಟ್ ಇವಾಗ ಓಡ್ತಾ ಇರೋದು ಬೇಜಾರಾಗ್ತದೆ ಈ ಮಿಡ್ ನೈಟಲ್ಲಿ.
ಆ ಥರ ಏನೂ ಇಲ್ಲ, ನಾನು ಬರ್ತೀನಿ ನೆಕ್ಸ್ಟು, ಫ್ರೀ ಮಾಡ್ಕೊಂಡು ಬರ್ತೀನಿ. ಇನ್ನೇನು ಅಷ್ಟೇ, ಎಲ್ಲ ಮುಗೀತು. ಈಗ on the way back to home. ಇಲ್ಲಿಂದ ಇನ್ನೂ ಒನ್ ಅವರ್ ಬೇಕು ಟೈಮು ನೋಡ್ರಿ, ಒನ್ ಅವರ್ ಬೇಕು ಟೈಮು ಹೋಗೋಕ್ಕೆ. ಇವಾಗ ಎರಡು ಗಂಟೆ, ಮೋಸ್ಟ್ಲಿ ಒಂದು ಮೂರು ಮೂರುವರೆಗೆ ಹೋಗ್ತೀವಿ ಅನಿಸುತ್ತೆ ಪ್ರಾಬಬ್ಲಿ. ಸೊ ಫೈನ್, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, good night, good night, bye bye.
Good night,
Thank you.
thank you.